ಹಲೋ, ನಮಸ್ಕಾರ. ನದಿಗಳಲ್ಲಿ ಅನೇಕ ಜಲಚರಗಳಿವೆ. ಆ ಜಲಚರಗಳಲ್ಲಿ ಅಪರೂಪವಾದ ಒಂದು ಜಲಚರ ಅಂದರೆ ಅದು ನೀರ್ನಾಯಿ. ನದಿಗಳ ಹುಲಿಗಳೆಂದು ಖ್ಯಾತಿಯಾಗಿರುವಂಥ ನೀರ್ನಾಯಿಗಳು ಅಪರೂಪದಲ್ಲಿ ಅಪರೂಪವಾಗಿರುವಂಥ ಜಲಚರ. ಇದು ಜಲಚರ ಹೌದು, ಜೊತೆಗೆ ಇದು ಉಭಯ ಇದರಲ್ಲಿ ಬದುಕುವಂಥ ಪ್ರಾಣಿ. ಇದಕ್ಕೆ ನೀರು ನಾಯಿಗಳನ್ನು ಒಂದು ತುಂಗಭದ್ರಾ ನದಿಯಲ್ಲಿ ಅಪಾರ ಪ್ರಮಾಣದಲ್ಲಿ ಕಾಣ್ತಾ ಇದ್ದೀವಿ. ಅದರಲ್ಲಿಯೂ ಮುಖ್ಯವಾಗಿ ಕೊಪ್ಪಳ ಜಿಲ್ಲೆ ಮತ್ತು ವಿಜಯನಗರ, ಬಳ್ಳಾರಿ ಜಿಲ್ಲೆಗೆ ಮಧ್ಯೆ ಇರುವಂಥ ತುಂಗಭದ್ರಾ ಈ ಪ್ರದೇಶದಲ್ಲಿ ಹಿಂಡು ಹಿಂಡುಗಟ್ಟಲೆ ಇರುವಂಥ ನೀರು ನಾಯಿಗಳನ್ನು ಕಾಣ್ತೇವೆ. ಈ ನೀರು ನಾಯಿಗಳ ಸಂರಕ್ಷಣೆಗಾಗಿ ಒಂದು ಸರ್ಕಾರ ಈ ಪ್ರದೇಶವನ್ನು ನೀರು ನಾಯಿ ಸಂರಕ್ಷಿತ ಪ್ರದೇಶ ಎಂದು 2018ರಲ್ಲಿ ಘೋಷಣೆ ಮಾಡಿದೆ. ಅರಣ್ಯ ಇಲಾಖೆ, ಕೇಂದ್ರದ ಅರಣ್ಯ ಇಲಾಖೆ ಮತ್ತು ರಾಜ್ಯದ ಅರಣ್ಯ ಇಲಾಖೆ ಮತ್ತು ಕಂದಾಯ ಇಲಾಖೆ ಎಲ್ಲರೂ ಸೇರಿಕೊಂಡು ಇಲ್ಲಿ ಈ ಪ್ರದೇಶವನ್ನು ನೀರು ನಾಯಿ ಸಂರಕ್ಷಿತ ಪ್ರದೇಶವೆಂದು ಇಲ್ಲಿ ನೀರು ನಾಯಿಗಳ ಸಂರಕ್ಷಣೆ ಆಗಬೇಕು. ಜೊತೆಗೆ ನೀರು ನಾಯಿಗಳಿಗೆ ಯಾವುದೇ ತೊಂದರೆ ಆಗದೇ ಇರುವಂತೆ ಒಂದು ಕ್ರಮವನ್ನು ಕೈಗೊಳ್ಳಬೇಕು. ಜೊತೆಗೆ ಈ ಪ್ರದೇಶದಲ್ಲಿ ಈ ನೀರು ನಾಯಿಗಳನ್ನು ಸೇರಿದಂತೆ ಇಲ್ಲಿರುವಂಥ ಜಲಚರಗಳಿಗೆ ಯಾವುದೇ ತೊಂದರೆ ಆಗದೇ ಇರುವಂತೆ ಒಂದು ಕ್ರಮ ಕೈಗೊಳ್ಳುವಂಥ ಇದರಲ್ಲಿ ಇದನ್ನು ಕಾನ್ಸರ್ವೇಟರ್ ರಿವರ್ ಅಂತ ಒಂದು ಪ್ರದೇಶವೆಂದು ಘೋಷಣೆ ಆಯಿತು. ಆದರೆ 2015 ಅಂದರೆ ಇಲ್ಲಿಗೆ 10 ವರ್ಷಗಳಾದರೂ ಇಲ್ಲಿವರೆಗೂ ನೀರು ನಾಯಿಗಳ ಸಂರಕ್ಷಣೆಗೆ ಯಾವುದೇ ರೀತಿಯ ಕ್ರಮ ಕೈಗೊಂಡಿಲ್ಲ. ಇಲ್ಲಿ ಈ ನೀರು ನಾಯಿಗಳ ಕ್ರಮ ಒಂದು ಕಡೆ ನೀರು ನಾಯಿಗಳಿಗೆ ಆಹಾರ ಒದಗಿಸಬೇಕು ಮತ್ತು ಅಲ್ಲಿ ಸುತ್ತಲೂ ಒಂದೇನಾದರೂ ಜನ ಅದನ್ನು ನೋಡೋಕೆ ಹೋದರೆ ಅದನ್ನು ವೀಕ್ಷಣೆ ಮಾಡೋದಕ್ಕೂ ಒಂದಿಷ್ಟು ಅವಕಾಶ ಇರಬೇಕು. ಜೊತೆಗೆ ಅವುಗಳಿಗೆ ಪರಿಸರವನ್ನು, ಉತ್ತಮವಾದ ಪರಿಸರವನ್ನು ಇರಬೇಕು ಮತ್ತು ಇಲ್ಲಿ ಮೀನುಗಾರಿಕೆಯನ್ನು ತಡೀಬೇಕು. ಈ ರೀತಿ ಬೇರೆ ಬೇರೆ ಯೋಜನೆಗಳನ್ನು ಅದನ್ನು ಇಟ್ಕೊಂಡಿದ್ದಾರೆ.
ತುಂಗಭದ್ರಾ ನದಿ ಅಂದರೆ ತುಂಗಭದ್ರಾ ಜಲಾಶಯದ ತಳಭಾಗದಲ್ಲಿ ನದಿ ಏನು ಬರ್ತದೆ, ಆ ನದಿ ಪಾತ್ರದಲ್ಲಿ ಅಪ್ ಟು ಕಂಪ್ಲಿಯವರೆಗೆ ನೀರು ನಾಯಿ ಸಂರಕ್ಷಣಾ ಪ್ರದೇಶ ಅಂತಕ್ಕಂಥದ್ದು ಒಂದು ಪ್ರಾಜೆಕ್ಟನ್ನು, ಯೋಜನೆಯನ್ನು ಏನು ಆರಂಭ ಮಾಡಿದ್ದಾರೆ 10 ವರ್ಷದ ಹಿಂದೆ. ಈಗ ಪ್ರಸ್ತುತ ಕೂಡ ಅದು ಚಾಲ್ತಿಯಲ್ಲಿದೆ. ಆದರೆ ಅಲ್ಲಿರ್ತಕ್ಕಂತಹ ನೀರಿನ ವಿಚಾರದಲ್ಲಿ ಸಂಬಂಧಪಟ್ಟಂಗೆ ಅಲ್ಲಿ ನೀರ್ನಾಯಿಗಳಂತೂ ಭಾಳಷ್ಟು ವಾಸವಾಗಿದ್ದಾವೆ. ಆದರೆ ಅದಕ್ಕೆ ಪ್ರೊಟೆಕ್ಷನ್ ಮಾಡಲಿಕ್ಕೆ, ಸಂರಕ್ಷಣೆ ಮಾಡಲಿಕ್ಕೋಸ್ಕರ ಯಾವುದೇ ಒಂದು ಕ್ರಮಗಳನ್ನು ಇಲ್ಲಿವರೆಗೆ ಕೈಗೊಂಡಿರ್ತಕ್ಕಂಥದ್ದು ಕಂಡು ಬಂದಿಲ್ಲ. ಈಗ ಅಲ್ಲಿ ನಮ್ಮ ನದಿ ಪಾತ್ರದಲ್ಲಿ ಅಲ್ಲಲ್ಲಿ ರೆಸಾರ್ಟ್ಗಳಾಗ್ತಾ ಇದ್ದಾವೆ. ನದಿ ಮಧ್ಯದಲ್ಲಿ ಕೂಡ ಕೆಲವೊಂದು ರೆಸಾರ್ಟ್ಗಳು, ಹೋಟ್ಲ್ಗಳು ಆಗಿರೋದಿದೆ. ಇದರಿಂದ ಕೂಡ ಅದು ನೀರ್ನಾಯಿಗಳಿಗೆ ಭಾಳಷ್ಟು ಸ್ವಲ್ಪ ವಾಸವಿರಲಿಕ್ಕೆ ತೊಂದರೆಗಳಾಗ್ತಾ ಇದೆ.
ಆದರೆ ಇಲ್ಲಿ ಅದು ಎಲ್ಲವೂ ಆಗದೇ ಇರುವಂಥ ಕಾರಣಕ್ಕಾಗಿ, ಜೊತೆಗೆ ಮೀನುಗಾರರು ತಾವು ತಾವು ಹಿಡಿದಿರುವಂಥ ಮೀನುಗಳಲ್ಲಿ ಮತ್ತು ಮೀನುಗಳನ್ನು ಹಿಡೀಲಿ ಅನ್ನುವಂಥ ಕಾರಣಕ್ಕಾಗಿ ನದಿಯಲ್ಲಿ ಒಂದಿಷ್ಟು ಬ್ಲಾಸ್ಟನ್ನು ಮಾಡೋ ಕಾರಣಕ್ಕಾಗಿ ನೀರು ನಾಯಿಗಳಿಗೂ ಸಹ ಇದು ಸಂಕಷ್ಟವನ್ನು ಒದಗಿಸಿದೆ. ಮತ್ತು ಇಲ್ಲಿರುವಂಥ ನೀರು ನಾಯಿಗಳನ್ನು ಹೆಚ್ಚು ಬೆಳೆಸಿ ಇವುಗಳನ್ನು ನೀರಿನ ಅಪರೂಪದ ಪ್ರಾಣಿಗಳನ್ನು ಒಂದು ಕನ್ಸರ್ವ್ ಮಾಡಬೇಕಾಗಿರುವಂಥ ಅರಣ್ಯ ಇಲಾಖೆ ಈ ಕುರಿತು ಹೆಚ್ಚು ಕಾಳಜಿ ವಹಿಸದೇ ಇರೋದು ಕಂಡುಬರ್ತದೆ.
ನೀರು ನಾಯಿಗೆ ಸಂಬಂಧಪಟ್ಟಂಗೆ ಈಗ ನೀರು ನಾಯಿ ಸಂಬಂಧಪಟ್ಟ ವರ್ಕ್ ತಗೋಬಹುದು, ಈಗ ತಗೊಳ್ಳಿಲ್ಲ, ತಗೊಳ್ತೀವಿ. ಈಗ ಎರಡು ಪ್ರೊಟೆಕ್ಟೆಡ್ ಏರಿಯಾಸಲ್ಲಿ ಫೋಕಸ್ ಇದೆ.
ಅಂದರೆ ನೆಕ್ಸ್ಟ್ ಇದಕ್ಕೆ
ನೆಕ್ಸ್ಟ್ ಇದಕ್ಕೆ ತಗೋಬಹುದು. ಈ ವರ್ಷದ್ದು IDWH ಅಲ್ಲಿ ಅದಕ್ಕೆ ಫಂಡ್ ಬಂದಿಲ್ಲ, ಮಾತ್ರ ವಿಜಯನಗರ್ ಕಡೆ ಬಂದಿದೆ.
ಕೊಪ್ಪಳ ತಾಲೂಕಿನ ಹೊಳೆ ಮುದ್ಲಾಪುರ ಅಂದರೆ ಹೊಸಪೇಟೆ ಮತ್ತು ಕೊಪ್ಪಳ ತಾಲೂಕಿನ ಮಧ್ಯೆ ಇರುವಂಥ ಹೊಳೆ ಮುದ್ಲಾಪುರ ಅಂದರೆ ತುಂಗಭದ್ರಾ ಜಲಾಶಯದ ಮುಂಭಾಗದ ಸ್ವಲ್ಪ ಇದರಿಂದ ಹಿಡಿದು ಕಂಪ್ಲಿವರೆಗೂ ಸುಮಾರು 40 ಕಿಲೋಮೀಟರ್ ವ್ಯಾಪ್ತಿಗೂ ಹರಿಯುವಂಥ ತುಂಗಭದ್ರಾ ನದಿಯಲ್ಲಿ ನೀರು ನಾಯಿಗಳ ಸಂರಕ್ಷಣೆಯ ಪ್ರದೇಶವನ್ನು ಘೋಷಣೆ ಮಾಡಿದೆ. ಆದರೆ ಇಲ್ಲಿವರೆಗೂ ಯಾವುದೇ ರೀತಿಯ ಕ್ರಮಗಳಾಗದೇ ಇರೋದು ಒಂದು ಕಡೆ ಇದೆ. ಜೊತೆಗೆ ಇಲ್ಲಿ ಈ ಭಾಗದಲ್ಲಿ ಈಗ ತುಂಗಭದ್ರಾ ಒಂದು ಕಡೆ ವಿಜಯನಗರ ಮತ್ತು ಕೊಪ್ಪಳ ಮತ್ತು ಬಳ್ಳಾರಿ ಜಿಲ್ಲೆಯನ್ನು ಭೇದಿಸ್ತಾ ಇರುವಂಥ ಸಂದರ್ಭದಲ್ಲಿ ಕೆಲವು ಕಡೆ ಅವುಗಳಿಗಾಗಿ ಸೇತುವೆಗಳನ್ನು ನಿರ್ಮಿಸಬೇಕಾಗಿದೆ. ಆದರೆ ಅಲ್ಲಿ ಸೇತುವೆಗಳನ್ನು ನಿರ್ಮಿಸುವುದಾಗಿರ್ಬೋದು ಮತ್ತು ಇನ್ನಿತರ ಯಾವುದೇ ನೀರುಗಳನ್ನು ಪಂಪ್ ಮಾಡುವುದಾಗಿರ್ಬೋದು, ಯಾವುದೇ ವಿಷಯ ತೆಗೆದುಕೊಳ್ಳುವಾಗ ಇಲ್ಲಿ ಬರ್ತಾ ಇರುವಂಥ ಅಡ್ಡಿ ಅಂದರೆ ಇದು ನೀರು ನಾಯಿ ಸಂರಕ್ಷಿತ ಪ್ರದೇಶ, ಇಲ್ಲಿ ಯಾವುದೇ ಯೋಜನೆಗಳ ಮಾಡೋಕ್ಕೂ ಒಂದು ಪರವಾನಗಿ ಪಡಿಬೇಕು ಅನ್ನುವಂಥದ್ದು ಅಡ್ಡಿಯಾಗ್ತಾ ಇದೆ. ಇದು ಒಂದು ಕಡೆ ಅಭಿವೃದ್ಧಿಗೆ ಅಡ್ಡಿ ಆಗಿದ್ರೆ, ಆದರೆ ಅಪರೂಪದ ಪ್ರಾಣಿಗಳನ್ನು ಉಳಿಸುವುದಕ್ಕೆ ಸರ್ಕಾರದಿಂದ ಯಾವುದೇ ಕ್ರಮವಿಲ್ಲ. ಇದು ಕೇವಲ ಘೋಷಣೆಯಾಗಿ ಉಳಿದಿದೆ. ಇನ್ನು ಮುಂದಾದರೂ ನೀರು ನಾಯಿಗಳು ಒಂದು ವಿಶಿಷ್ಟವಾದ ಪ್ರಾಣಿ, ಇದು ನೀರಿನಲ್ಲೂ ಬದುಕುತ್ತೆ ಮತ್ತು ಹೊರಗಡೆಯೂ ಬದುಕುತ್ತೆ ಮತ್ತು ಇದರದೇ ಆದ ಒಂದು ಲೈಫ್ ಸ್ಟೈಲನ್ನು ಹೊಂದಿರುವಂಥ ನೀರು ನಾಯಿಗಳನ್ನು ಇದು ಸಂರಕ್ಷಿಸಿ ಇದನ್ನು ಅಪರೂಪದ ಪ್ರಾಣಿಗಳನ್ನು ಉಳಿಸಬೇಕಾಗಿದೆ. ಜೊತೆಗೆ ಈ ಪ್ರದೇಶದಲ್ಲಿಯೂ ಸಹ ಅಭಿವೃದ್ಧಿ ಮತ್ತು ನೀರುನಾಯಿ ಪ್ರದೇಶವನ್ನು ಹೆಚ್ಚು ಆಸೆ ಬೆಳೆಸಿ ಇಲ್ಲಿ ಬರುವಂಥ ಜನರಿಗೆ ಆಗಳ ನೀರು ನಾಯಿಗಳನ್ನು ನೋಡುವಂಥ ಅವಕಾಶ ಕಲ್ಪಿಸಬೇಕಾಗಿದ್ದು ಅವಶ್ಯವಾಗಿದೆ. ಮುಂದಿನ ದಿನಗಳಾದರೂ ಸರ್ಕಾರ ಈ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಅನ್ನೋದನ್ನು ಕಾದು ನೋಡಬೇಕಾಗಿದೆ. Sharanappa Chalapur, News18 Koppal.